ಯಾವುದೋ ಒಂದು ದೊಡ್ಡ ಯುದ್ಧನ ಗೆದ್ದು ಸುಸ್ತಾಗಿ ಬಂದಿರೋ ಥರ ಆಫೀಸಿಂದ ಮನೆಗೆ ಬರೋರೆ ಹೆಚ್ಚು. ಇದು ನಮ್ಮನ್ನು ಒಂಟಿಯನ್ನಾಗಿ ಮಾಡುತ್ತೆ, ಬೇಗ ನಮ್ಮ ಲೈಫಲ್ಲಿ ಡಿಪ್ರೆಷನ್ಗೆ ಹೋಗೋ ಥರ ಮಾಡುತ್ತೆ, ಆ್ಯಂಡ್ ನಮ್ಮ ಜೊತೆ ಸಂಬಂಧಗಳು ತಾನ್ ತಾನೇ ಅದದೇ ಬಿಟ್ಟು ಹೋಗೋ ಥರ ಮಾಡುತ್ತೆ, ನಮ್ಮ ಗೌರವಗಳು ಕಡಿಮೆ ಆಗುತ್ತೆ. ಸೈಂಟಿಫಿಕಲಿ ಪ್ರೂವ್ ಆಗಿದೆಯಂತೆ, ಎದುರುಗಡೆ ಇರೋ ವ್ಯಕ್ತಿಗೆ ನಾವು ಖುಷಿ ಕೊಟ್ಟಾಗ ಆ ವ್ಯಕ್ತಿಯಲ್ಲಿ ಆಗೋ ಎಕ್ಸೈಟ್ಮೆಂಟ್ ಏನಿದೆ ಅದು ನಮಗೆ ಟಯರ್ಡ್ನೆಸ್ನ ಕಡಿಮೆ ಮಾಡುತ್ತಂತೆ. ನಮಸ್ತೆ, ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ಮನೆಗೆ ಹೋಗುವ ಮುನ್ನ ಒತ್ತಡಗಳಿಂದ ಮುಕ್ತರಾಗಿ. ಮನೆಗೆ ಹೋಗೋಕ್ಕೆ ಮುಂಚೆ ನಮ್ಮ ಎಲ್ಲ ಸ್ಟ್ರೆಸ್ ಏನೆಲ್ಲ ಹೋಲ್ ಡೇ ನಾವು ಕ್ಯಾರಿ ಮಾಡಿರ್ತೀವಿ, ಅದರಿಂದ ಫಸ್ಟು ಮುಕ್ತಿ ತಗೊಂಡು ರಿಲ್ಯಾಕ್ಸ್ ಆಗಿ ಆಮೇಲೆ ಮನೆಗೆ ಹೋಗಿ ಅನ್ನೋದನ್ನು ಚಾಪ್ಟರಲ್ಲಿ ಹೇಳ್ತಾ ಇರೋದು. ನಾನು ತುಂಬ ಸಲ ರಿಪೀಟೆಡ್ಲಿ ಹೇಳಿದ್ದೀನಿ, ರಾಬಿನ್ ಶರ್ಮಾ ಅವರು ಯಾವುದೋ ಒಂದು ಹೊಸದನ್ನು ನಮಗಿಲ್ಲಿ ಹೇಳ್ಕೊಡ್ತಾ ಇಲ್ಲ. ನಾವು ದಿನನಿತ್ಯ ಮಾಡ್ತಾ ಇರೋದ್ರಲ್ಲೇ ಚಿಕ್ಕ ಚಿಕ್ಕ ಬದಲಾವಣೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದಾರೆ. ಆ್ಯಂಡ್ ಆ ಚಿಕ್ಕ ಚಿಕ್ಕ ವಿಚಾರಗಳು ಎಷ್ಟು ನಮ್ಮ ಲೈಫ್ಗೆ ಟ್ರಾನ್ಸ್ಫಾರ್ಮೇಷನ್ ತರುತ್ತೆ ಅನ್ನೋದನ್ನು ನಾವು ಅಳವಡಿಸ್ಕೊಂಡಾಗ ನಮಗೆ ಗೊತ್ತಾಗುತ್ತೆ. ಓಕೆ, ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಆಫೀಸಿಂದ ಇಡೀ ದಿನ ಆಫೀಸಲ್ಲಿರುವಂತಹ ಎಲ್ಲ ಒತ್ತಡಗಳನ್ನು, ಒತ್ತಾಯಗಳನ್ನು, ಬಹಳಷ್ಟು ಜನರ ಕಿರಿಕಿರಿಗಳನ್ನು ಎಲ್ಲ ತಗೊಂಡು ಸುಸ್ತಾಗಿ ನಮ್ಮ ಎಲ್ಲ ಬೆಸ್ಟ್ ಆಫ್ the best ಎಲ್ಲ ಕೂಡ ನಮ್ಮ ಸಹೋದ್ಯೋಗಿಗಳಿಗೆ ಅಥವಾ ಗ್ರಾಹಕರಿಗೆ ಕೊಟ್ಬಿಟ್ಟಿರ್ತೀವಿ. ಮನೆಗೆ ಬಂದು ನಮ್ಮನ್ನು ವಿಶೇಷವಾಗಿ ಪ್ರೀತಿಸುವಂಥ ವ್ಯಕ್ತಿಗಳಾದ ಹೆಂಡತಿ, ಗಂಡ, ಮಕ್ಕಳು, ಫ್ರೆಂಡ್ಸು ಇವರಿಗೆ ಕೊಡೋದಕ್ಕೆ ನಮ್ಮ ಹತ್ರ ಏನೂ ಉಳ್ದಿರಲ್ಲ. ಎಲ್ಲ ನಾವು ಕೊಟ್ಟು ಬಂದುಬಿಟ್ಟಿರ್ತೀವಿ, ಇನ್ನೆಲ್ಲಿಂದ ಉಳ್ದಿರುತ್ತೆ? ಯಾವುದೋ ಒಂದು ದೊಡ್ಡ ಯುದ್ಧನ ಗೆದ್ದು ಸುಸ್ತಾಗಿ ಬಂದಿರೋ ಥರ ಆಫೀಸಿಂದ ಮನೆಗೆ ಬರೋರೆ ಹೆಚ್ಚು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ, ಇದು ನಮ್ಮನ್ನು ಒಂಟಿಯನ್ನಾಗಿ ಮಾಡುತ್ತೆ, ಬೇಗ ನಮ್ಮ ಲೈಫಲ್ಲಿ ಡಿಪ್ರೆಷನ್ಗೆ ಹೋಗೋ ಥರ ಮಾಡುತ್ತೆ, ಆ್ಯಂಡ್ ನಮ್ಮ ಜೊತೆ ಸಂಬಂಧಗಳು ತಾನ್ ತಾನೇ ಅದದೇ ಬಿಟ್ಟು ಹೋಗೋ ಥರ ಮಾಡುತ್ತೆ, ನಮ್ಮ ಗೌರವಗಳು ಕಡಿಮೆ ಆಗುತ್ತೆ. ಅದೆಂಗೆ ಮೇಡಮ್ ನಾವು ಆ ಟೆನ್ಷನಲ್ಲಿ ಇರ್ತೀವಪ್ಪ, ಅದಕ್ಕಿದೆಲ್ಲ ಆಗುತ್ತಾ ಅಂತ ನೀವು ಕೇಳೋದಾದರೆ, ಜಸ್ಟ್ ಅಬ್ಸರ್ವ್ ಮಾಡಿ ನಮ್ಮ ಈ ಬಿಹೇವಿಯರ್ ನಮ್ಮ ಮನೆಯವರಿಗೆ ಎಷ್ಟು ತೊಂದರೆ ಕೊಡ್ತಾ ಇದೆ, ನಮ್ಮ ಮಕ್ಕಳ ಮನಸ್ಸಲ್ಲಿ ಯಾವ ಥರ ಅದು ಭಾವನೆನ ಮೂಡಿಸ್ತಾ ಇದೆ ನಮ್ಮ ಮೇಲೆ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮನೆಗೆ ಬಂದಾಗ ಆ ಮನೆಯ ಒಂದು ಜವಾಬ್ದಾರಿ ಏನಿದೆ ಅಥವಾ ಮನೆಯಲ್ಲಿ ಯಾವ ಪಾತ್ರನ ನಾನು ನಿರ್ವಹಿಸಬೇಕು ಅದನ್ನು ಸರಿಯಾಗಿ ನಿರ್ವಹಿಸಬೇಕು.
ಇಲ್ಲ ಅಂತಂದರೆ ನಾನು ಮನೆಗೆ ಬರಬಾರ್ದು ಅಂತ. ಓಕೆ, ಸೊ ಹೇಗೆ ಇದು ಎಫೆಕ್ಟ್ ಆಗುತ್ತೆ ನೋಡೋಣ. ನೀವು ಮನೆಗೆ ಬರೋಕ್ಕೆ ಮುಂಚೆ ನಿಮ್ಮ ಬಾಗಿಲ ಹತ್ರ ಬರೋಕ್ಕೆ ಹತ್ತು ನಿಮಿಷ ಮುಂಚೆ ಸ್ವಲ್ಪ ದೂರದಲ್ಲಿ ನಿಂತ್ಕೊಳ್ಳಿ. ಓಕೆ, ಗಾಡೀಲಿ ಬರ್ತಾಯಿದ್ರೆ ಗಾಡೀಲಿ ನಿಂತ್ಕೊಳ್ಳಿ, ಕಾರಲ್ಲಿ ಬರ್ತಾಯಿದ್ರೆ ಕಾರಲ್ಲಿ ಕೂತ್ಕೊಳ್ಳಿ. ಒಂದು ಟೆನ್ ಮಿನಿಟ್ಸ್ ನೀವು ದೂರದಲ್ಲಿ ಕೂತ್ಕೊಂಡು ಆಫೀಸಲ್ಲಿ ನಡೆದಂಥ ಎಲ್ಲ ಘಟನೆಗಳನ್ನು ರೀಕಾಲ್ ಮಾಡಿ ಅದನ್ನೆಲ್ಲ ಅಲ್ಲೇ ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಈಗ ಮನೆಗೆ ಹೋದಾಗ ಡೋರ್ ಓಪನ್ ಆಗ್ತಿದ್ದಂಗೆ ನಾನು ಹೇಗೆ ಸ್ಮೈಲ್ ಮಾಡಬೇಕು, ನಾನು ಹೇಗೆ ನನ್ನ ಮಕ್ಕಳನ್ನ ಮಾತಾಡಿಸ್ಬೇಕು, ನನ್ನ ಗಂಡನ ಹೇಗೆ ಮಾತಾಡಿಸ್ಬೇಕು, ಹೆಂಡ್ತಿನ ಹೇಗೆ ಮಾತಾಡಿಸ್ಬೇಕು, ಅಪ್ಪ ಅಮ್ಮನ ಹೇಗೆ ಮಾತಾಡಿಸ್ಬೇಕು ಅಂತ ಆಲ್ರೆಡಿ ಪ್ರಿಪ್ರೇಷನ್ ಮಾಡಿಕೊಂಡು ಆಮೇಲೆ ಮನೆ ಹತ್ರ ಹೋಗಿ. ಆ್ಯಂಡ್ ಮನೆ ಹತ್ರ ಹೋಗೋಕ್ಕೆ ಮುಂಚೆ ಒಂದು ಸ್ವಲ್ಪ ಮನೆ ಹತ್ರ ಓಡಾಡಿ, ಒಂಚೂರು ಮನೆ ಎನರ್ಜಿ ಬರಲಿ. ನೀವು ಆಫೀಸಿನ ಎನರ್ಜಿಯಲ್ಲಿ ಇರ್ತೀರಾ, ನೀವು ಆಫೀಸಲ್ಲಿದ್ದೀರಾ ಮನೇಲಿದ್ದೀರಾ ಅಂತ ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ಮನೆ ಹತ್ರ ಸ್ವಲ್ಪ ಓಡಾಡಿ ಅದಾದ ಮೇಲೆ ಮೈಂಡ್ ಸೆಟ್ ಮಾಡ್ಕೊಳ್ಳಿ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ. ನನ್ನ ಪಾತ್ರ ಏನು, ತಂದೆ ಪಾತ್ರನ, ತಾಯಿ ಪಾತ್ರನ, ಮಗನ, ಮಗಳ ಅಂತ ಯೋಚನೆ ಮಾಡಿ ಮಾಡಿಬಿಟ್ಟು ಅಲ್ಲಿಂದ ನೀವು ಮನೆ ಹತ್ರ ಬನ್ನಿ. ಮನೆ ಬಾಗಿಲನ್ನ ತೆಗೀತಾ ಇದ್ದಂಗೆ ನೀವು ನಿಮ್ಮ ಕುಟುಂಬ ನಿಮ್ಮನ್ನು ಸ್ವಾಗತಿಸೋಕೆ ಮುಂಚೆನೆ ನೀವೇ ಹಗುರವಾಗಿ ಅವ್ರನ್ನ ಪ್ರೀತಿಯಿಂದ ನಾನು ಬಂದೆ ಅನ್ನೋ ಅಷ್ಟು ಖುಷಿನ ನೀವು ವ್ಯಕ್ತಪಡಿಸಿ. ಇದು ನಿಮಗೆ ಒಂದೇ ಸೆಕೆಂಡಿಗೆ ಅವರ ಮುಖದಲ್ಲಿ ಕಾಣುವಂಥ ಖುಷಿ, ಅವರು ಏನಿದು ಇವತ್ತು ಈ ಥರ ಎಂಟ್ರಿ ಕೊಟ್ಬಿಟ್ರಲ್ಲ ಅಂತ ಇದ್ದಂಗೆ ನಿಮ್ಮ ಎಲ್ಲ ಸುಸ್ತು ಕೂಡ ಓಡೋಗತ್ತೆ ಅಂತ ಇದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಇದು ಏನು ಸೈಂಟಿಫಿಕಲಿ ಪ್ರೂವ್ ಆಗಿದೆಯಂತೆ. ಎದುರುಗಡೆ ಇರೋ ವ್ಯಕ್ತಿಗೆ ನಾವು ಖುಷಿ ಕೊಟ್ಟಾಗ ಆ ವ್ಯಕ್ತಿಯಲ್ಲಿ ಆಗೋ ಎಕ್ಸೈಟ್ಮೆಂಟ್ ಏನಿದೆ ಅದು ನಮಗೆ ಟಯರ್ಡ್ನೆಸ್ನ ಕಡಿಮೆ ಮಾಡುತ್ತಂತೆ. ಸೊ ಇದು ಎಷ್ಟು ಮ್ಯಾಟ್ರ್ ಆಗುತ್ತೆ ನಾವು ಕೆಲಸದಿಂದ ಮನೆಗೆ ಹೋದಾಗ ಅಂತ. ಹಾಗೆ ನಮ್ಮ ವೈಯಕ್ತಿಕ ಒತ್ತಡ ನಿರ್ವಹಣೆ ಮಾಡ್ಕೊಳ್ಳೋದಕ್ಕೆ ಸಮಯದ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅಂದರೆ ನಾವು ಯಾವಾಗ ಥಿಂಕ್ ಮಾಡಬೇಕು, ಯಾವಾಗ ನಾನು ಮನೇಲಿ ಹೇಗಿರಬೇಕು, ಹೊರಗಡೆ ಹೇಗಿರಬೇಕು ಅಂತ ಆ ಟೈಮ್ನ ಬ್ಯಾಲೆನ್ಸ್ ಮಾಡಬೇಕಂತೆ. ಇದು ನಮ್ಮನ್ನು ಹೆಚ್ಚು ಕ್ರಿಯೇಟಿವಿಟಿಯಾಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಮನೆ ಹತ್ರ ಹೋಗ್ತಿದ್ದಂಗೆ ನಮ್ಮೆಲ್ಲ ಆಫೀಸಿನ ಒತ್ತಡಗಳನ್ನು ಸೈಡಿಗಿಟ್ಟು ತುಂಬ ಕ್ರಿಯೇಟಿವಿಟಿಯಾಗಿ ಸ್ವಾಗತ ಮಾಡುವಂಥ ಕುಟುಂಬದ ಜೊತೆ ಅವರು ಇಷ್ಟಪಡುವಂಥ ವ್ಯಕ್ತಿಯಾಗಿ, ನೀವು ಬ್ಯಾಂಕ್ ಮ್ಯಾನೇಜರ್ ಆಗಿರೋ ಆಗಿರಿ, ಲೆಕ್ಚರರ್ ಆಗಿರಿ, ಏನಾದರೂ ಆಗಿರಿ, ಬಟ್ ನಿಮ್ಮ ತಂದೆ ತಾಯಿಗೆ ನೀವು ಮಕ್ಕಳೇ, ಹೆಂಡತಿಗೆ ಗಂಡನೇ, ಕರೆಕ್ಟ್ ಅಲ್ವಾ? ಸೊ ಈ ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ನೆನಪಿರಲಿ. ನಾನು ಪ್ರೊಫೆಸರ್, ನಾನು ಬ್ಯಾಂಕ್ ಮ್ಯಾನೇಜರ್, ನಾನು ಆಫೀಸರ್, ನಾನು I A S officer ಅಥವಾ ನಾನು ಪೊಲೀಸ್, ಇದು ಯಾವುದು ಮ್ಯಾಟ್ರಲ್ಲ ಫ್ಯಾಮಿಲಿಗೆ. ನೀವು ಏನಾದರೂ ಜಾಬಲ್ಲಿರಿ, ಬಟ್ ಫ್ಯಾಮಿಲಿಗೆ ನೀವು ಯಾವ ಕ್ಯಾರೆಕ್ಟ್ರಾಗಿ ನಿಮ್ಮನ್ನು ನೋಡೋಕ್ಕೆ ಇಷ್ಟಪಡ್ತಿರ್ತಾರೆ ಆ ವ್ಯಕ್ತಿಯಾಗಿ ಕುಟುಂಬಕ್ಕೆ ಎಂಟ್ರಿ ಕೊಟ್ಟಾಗ ಅವರಲ್ಲಾಗೋ ಖುಷಿ ನಿಮ್ಮಲ್ಲಿ ಹೆಚ್ಚು ಖುಷಿಯನ್ನು ತರುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಇದು ನಿಮಗೆ ಹೆಚ್ಚು ಪುನರ್ಚೇತನನ ಕೊಡುತ್ತಂತೆ. ಓ, ನಾನಿನ್ನೂ ಹೆಲ್ದಿ ಆಗಿದ್ದೀನಿ ಅನ್ನೋ ಫೀಲ್ ಮಾಡ್ಸತ್ತಂತೆ, ಯಂಗ್ ಪಿ ಫೀಲ್ ಮಾಡ್ಸತ್ತಂತೆ ನಮಗೆ. ಹೌದು, ನಾನಿನ್ನೂ ಆ್ಯಕ್ಟಿವ್ ಆಗಿದ್ದೀನಿ ಆ್ಯಂಡ್ ಫಿಸಿಕಲಿ ಫಿಟ್ ಆಗಿರೋದಕ್ಕೂ, ಮೆಂಟಲಿ ಫಿಟ್ ಆಗಿರೋದಕ್ಕೂ, ಎಮೋಷ್ನಲಿ ಫಿಟ್ ಆಗಿರೋದಕ್ಕೂ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತ. ಸಿ, ಎಷ್ಟು ಚಿಕ್ಕ ಟಾಸ್ಕ್ ಅಲ್ವಾ. ಮನೆಗೆ ಹೋಗೋಕೆ ಹತ್ತು ನಿಮಿಷ ಮುಂಚೆ ಸ್ವಲ್ಪ ಎಲ್ಲ ರಿಲ್ಯಾಕ್ಸ್ ಆಗಿ ಮನೆಗೆ ಹೋಗಬೇಕು. ಮನೆಗೆ ಹೋಗೋಕ್ಕೆ ಮುಂಚೆ ನಾನು ಮನೇಲಿ ಯಾವ ಕ್ಯಾರೆಕ್ಟ್ರು ನಿಭಾಯಿಸಬೇಕು ಅನ್ನೋದನ್ನು ನೋಡ್ಕೊಂಡು ಹೋಗಬೇಕು. ಆ್ಯಂಡ್ ಅಫ್ಕೋರ್ಸ್ ಇದು ನನಗೆ ನೆನಪಾಗುತ್ತೆ, ನನ್ನ ತಂದೆ ಕೆಲಸದಿಂದ ಬಂದಾಗ, ನನ್ನ ತಾಯಿ ಕೆಲಸದಿಂದ ಬಂದಾಗ, ಟು ಬಿ ಫ್ರ್ಯಾಂಕ್ ಯಾವತ್ತೂ ನನಗೆ ನೆನೆಸ್ಕೊಂಡೆ ಈ ಒಂದು ಚಾಪ್ಟರ್ನ ಓದಬೇಕಾದ್ರೆ ನಾನು ಜಸ್ಟ್ ನೆನಪು ಮಾಡಿಕೊಂಡೆ ನಮ್ಮಪ್ಪ ಹೇಗೆ ಬಿಹೇವ್ ಮಾಡ್ತಿದ್ರು, ನಮ್ಮಮ್ಮ ಹೇಗೆ ಬಿಹೇವ್ ಮಾಡ್ತಿದ್ರು ಅಂತ. ನಂಗೆ ಇವತ್ತಿಗೂ ನೆನಪಿದೆ, ನಾವು ರೋಡಲ್ಲಿ ಆಟ ಆಡ್ತಾ ಇರ್ತಿದ್ವಿ ಒಂದೊಂದು ಸಲ ಅಪ್ಪ ಕೆಲಸದಿಂದ ಬರಬೇಕಾದ್ರೆ, ಅಮ್ಮ ಕೆಲಸದಿಂದ ಬರಬೇಕಾದ್ರೆ ರೋಡ್ ಎಂಡಲ್ಲಿ ನಾನು ಅಪ್ಪನ್ನ ನೋಡಿದ್ರೆ, ಅಮ್ಮನ್ನ ನೋಡಿದ್ರೆ ನಾನು ನಮ್ಮಣ್ಣ ಓಡಿ ಹೋಗ್ತಾ ಇದ್ವಿ, ಸ್ಪೀಡಾಗಿ ಓಡೋಗ್ತಾ ಇದ್ವಿ. ಅವರು ನಾವು ಓಡೋಗೋದನ್ನು ಹಿಂಗೆ ಕೈ ಅಗ್ಲ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ಹಗ್ ಮಾಡೋಕ್ಕೆ. ಅದು ಎಷ್ಟು ಖುಷಿಯಾಗುತ್ತೆ. ಅಲ್ಲಿಂದ ಅಪ್ಪನ ಕೈ ಹಿಡ್ಕೊಂಡು ಅಮ್ಮನ ಕೈ ಹಿಡ್ಕೊಂಡು ಮನೆಗೆ ಬಂದು ಫಸ್ಟ್ ಅವ್ರನ್ನೆಲ್ಲ ಮಾತಾಡಿಸಿ, ನಮ್ಮಪ್ಪ ನಮ್ಮಮ್ಮ ಏನಾಯಿತು ಸ್ಕೂಲಲ್ಲಿ ಏನಾಯಿತು ಎಲ್ಲ ನಮ್ಮನ್ನು ಕೇಳ್ತಾಯಿದ್ರು, ಮಾತಾಡ್ತಾಯಿದ್ವಿ. ಅದಾದಮೇಲೆ ಅವರು ಫ್ರೆಶ್ ಅಪ್ ಆಗಿ ಅಮ್ಮ ಅಡುಗೆ ಕೆಲಸ ಮಾಡೋಕ್ಕೆ ಹೋಗ್ತಾಯಿದ್ರು, ಅಪ್ಪ ನಮ್ಮ ಜೊತೆ ಆಟ ಆಡೋಕ್ಕೆ ಬರ್ತಾಯಿದ್ರು. ಇದು ಡೆಫಿನೆಟ್ಲಿ ನಾನು ಹೇಳ್ತೀನಿ, ನನ್ನ ಪೇರೆಂಟ್ಸ್ ನಮಗೆ ಕೊಟ್ಟಂಥ ಪ್ರೀತಿ ಮೇ ಬಿ ನಾವು ತುಂಬ ಲಕ್ಕಿ ಅವ್ರನ್ನ ಪೇರೆಂಟ್ಸ್ ಆಗಿ ಪಡೆದಿರೋದಕ್ಕೆ. Because ಅವರಿಂದನೇ ಸುಮಾರು ಪೇರೆಂಟಿಂಗ್ ನೇಚರ್ನ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅಷ್ಟು ಬ್ಯೂಟಿಫುಲ್ ಪೇರೆಂಟ್ಸ್ ಆ್ಯಕ್ಚುಲಿ. ಆ್ಯಂಡ್ ಅವರಿಂದನೇ ನಾನು ಕಲ್ತಿರೋದು. ಆ್ಯಂಡ್ ಇವತ್ತಿಗೂ ಕೂಡ ನಮ್ಮ ತಂದೆಗೆ ಅರವತ್ತು ವರ್ಷ ಆಗಿದೆ, ಇವತ್ತಿಗೂ ಕೂಡ ನಮ್ಮ ಮನೇಲಿ ಒಂದು ಪ್ರಾಕ್ಟೀಸ್ ಇದೆ, ಎಲ್ಲಿಂದನಾದರೂ ಹೋಗಿ ಬರಲಿ, ಯಾರಾದರೂ ಬರಲಿ, ನಮ್ಮ ಅತ್ತಿಗೆ ಆ್ಯಕ್ಚುಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅಣ್ಣ ಇಂಜಿನಿಯರ್, ಅವರೆಲ್ಲರೂ ಅವ್ರವ್ರ ಕೆಲಸದಲ್ಲಿ ತುಂಬ ಶೆಡ್ಯೂಲ್ಸ್ ಬ್ಯುಸಿ ಇರುತ್ತೆ. ಬಟ್ ಸ್ಟಿಲ್ ಎಲ್ಲರೂ ಮನೆಗೆ ಬರಬೇಕಾದ್ರೆ ನಾನು, ನನ್ನ ಹಸ್ಬೆಂಡ್, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮಪ್ಪ, ನಮ್ಮಮ್ಮ ಯಾರೇ ಆಗಲಿ, ಊರಿಂದ ಆಗಲಿ, ಎಲ್ಲಿಂದನಾಗಲೂ ಮನೆ ಹತ್ರ ಬರ್ತಿದ್ದಂಗೆ, ಬಾಗ್ಲತ್ರ ಬರ್ತಿದ್ದಂಗೆ, ಬಾಗಿಲು ಓಪನ್ ಮಾಡ್ತಿದ್ದಂಗೆ ನಾವು ಬಾಗ್ಲತ್ರನೇ ಕೂತ್ಕೋತೀವಿ. ಬಾಗ್ಲೊಳಗಡೆ ಎಂಟ್ರಿ ಆಗಿಬಿಟ್ಟು ಕೂತ್ಕೊಂಡ್ಬಿಟ್ಟು ಮಕ್ಕಳನ್ನ ನಾವು ನಾವು ಬಂದ್ವಿ ಅಂತ ಹೇಳಿ ಖುಷಿಯಿಂದ welcome ಮಾಡ್ತೀವಿ. ಇವತ್ತು ನನ್ನ ಮಗ ಓಡಿ ಬಂದು ನನ್ನನ್ನು ಅಂತ ಅಲ್ಲ, ಮನೆಗೆ ನಮ್ಮ ಫ್ಯಾಮಿಲಿ ಯಾರೇ ಬಂದರೂ ಓಡಿ ಬಂದು ಹಗ್ ಮಾಡ್ತಾನೆ. ಒಂದು ನಿಮಿಷ ಟೈಮ್ನ ನಾವು ಅವ್ರ ಜೊತೆ ಸ್ಪೆಂಡ್ ಮಾಡ್ತೀವಿ. ಆಮೇಲೆ ಏನಾಯಿತು ಏನು ಅವನ ಕತೆ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸಿ, ಒಂದೇ ಸೆಕೆಂಡ್ಗೆ ಎಲ್ಲ ಸ್ಟ್ರೆಸ್ಸು ಔಟ್ ಆಗಿಬಿಡುತ್ತೆ. ಆ್ಯಂಡ್ ನಾವೇನಾದರೂ ಫೋನ್ ಕಾಲಲ್ಲಿ ಇರ್ತೀವಿ ಸಮ್ಟೈಮ್ಸ್, ಅವಾಗ ಏನು ಮಾಡ್ತೀವಿ, ನಾನೇ ಆಗಲಿ ನನ್ನ ಹಸ್ಬೆಂಡೇ ಆಗಲಿ ಫಸ್ಟು ಫೋನ್ ಕಾಲ್ಸ್ನ ಆಚೆ ಕಡೆನೇ ಮಾತಾಡ್ಕೊಂಡು ಎಲ್ಲ ಮುಗಿಸಿ ಫೋನ್ ಸೈಲೆಂಟ್ ಮಾಡಿ ಒಳಗೆ ಬರ್ತೀವಿ. ಸೊ ಒಳಗಡೆ ಬರ್ತಿದ್ದಂಗೆ ಫೋನ್ ಬಂದರೂ ಕೂಡ ನಾವು ರಿಸೀವ್ ಮಾಡಲ್ಲ, because at least ಆ ಟೈಮನ್ನು ಅವ್ರಿಗೆ ಕೊಡಬೇಕು ಅಂತ ಹೇಳಿ. ಈ ಚಿಕ್ಕ ಚಿಕ್ಕ ಪ್ರಾಕ್ಟೀಸ್ ಸಂಬಂಧಗಳನ್ನು ಗಟ್ಟಿ ಮಾಡುತ್ತೆ. ಈ ಚಿಕ್ಕ ಚಿಕ್ಕ ಪ್ರಾಕ್ಟೀಸ್ ಸಂಬಂಧಗಳಲ್ಲಿ ರೆಸ್ಪೆಕ್ಟ್ನ ಜಾಸ್ತಿ ಮಾಡುತ್ತೆ. ಇವತ್ತಿನ ಯಂಗ್ಸ್ಟರ್ಸ್ಗಳು, ಇವತ್ತಿನ ಯಂಗ್ ಕಪಲ್ಸ್ಗಳು ಈ ಥರದ್ದೆಲ್ಲ ಮಿಸ್ ಆಗಿರೋದಕ್ಕೇ ಬೇಗ ಬೇಗ ಡಿವೋರ್ಸ್ಗೆ ಹೋಗ್ತಾ ಇದ್ದಾರೆ, ಬೇಗ ಬೇಗ ಬ್ರೇಕಪ್ಸ್ ಆಗ್ತಾ ಇದೆ. ಸೊ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ಎಷ್ಟು ರೆಸ್ಪೆಕ್ಟ್ಫುಲ್ಲಾಗಿ ಟೈಮ್ ಕೊಡ್ತಾ ಇದ್ದೀರಾ, ಹೇಗೆ ಅವ್ರ ಜೊತೆ ಇದ್ದೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಒಂದು ಕುಟುಂಬ ಅನ್ಯೋನ್ಯವಾಗಿರೋದಕ್ಕೆ ಇದು ಈ ಒಂದು ಮ್ಯಾಟ್ರು ಕೂಡ ತುಂಬಾ ಇಂಪಾರ್ಟೆಂಟ್, ಹೌದಲ್ವಾ? ಸೊ ಇವತ್ತಿಂದ ನೀವೆಷ್ಟೇ ಟೆನ್ಷನ್ಸ್ ಇರಲಿ, ಮನೆಗೆ ಬಂದ ತಕ್ಷಣ ಅದನ್ನೆಲ್ಲ ಹೊರಗೆ ಹಾಕಿ ಮನೆಗೆ ಬರಬೇಕಾದ್ರೆ ನೀವು ಆ ಮನೆಯ ಪಾತ್ರ ಏನಿದೆ ನಿಮ್ಮದು ಅದನ್ನು ನಿಭಾಯಿಸೋ ಥರ ರೆಡಿಯಾಗಿ ಬನ್ನಿ. Thank you.